ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ mimicry Raj P T. ಸ್ನೇಹಿತರೆ, ಗುಂಡ್ಲುಪೇಟೆಯಿಂದ ಕೇರಳದ ಎಡಕರ ಎನ್ನುವಂತಹ ಊರಿಗೆ ನಮ್ಮ ಮಾನವ ಬಂಧುತ್ವ ವೇದಿಕೆಯ ಜಿಲ್ಲಾ ಸಂಚಾಲಕರಾಗಿರ್ತಕ್ಕಂತಹ ಸುಭಾಷ್ ಮಾಡ್ರಹಳ್ಳಿ ಹಾಗೂ ತಾಲೂಕು ಸಂಚಾಲಕರಾಗಿರ್ತಕ್ಕಂತಹ ಆರ್ ಸೋಮಣ್ಣ ಹಾಗೂ ಗ್ರಾಮ ಪಂಚಾಯಿತಿ ಸದಸ್ಯರಾದಂತಹ ಆರ್ ಡಿ ಉಲ್ಲಾಸ್ ರಾಘವಪುರ ಇವರು ಕರ್ನಾಟಕ ಕಾವಲು ಪಡೆಯ ತಾಲೂಕು ಸಂಚಾಲಕರಾಗಿರ್ತಕ್ಕಂತಹ ಪಿ ಕೆ ಕುಂಜುಟಿರವರ ಮಗಳ ಮದುವೆಗೆ, ಅವರ ಸುಪುತ್ರಿಯ ಮದುವೆಯ ಶುಭ ಸಮಾರಂಭಕ್ಕೆ ಕೇರಳದ ಎಡಕರ ಎನ್ನುವಂತಹ ಊರಿಗೆ ಪ್ರವಾಸವನ್ನು ಹೋಗಿ ಅಲ್ಲಿನ ವಯನಾಡು, ಬಂಡೀಪುರ, ಪಾಲಕ್ಕರ್ ಎನ್ನುವಂತಹ ಅನ್ನ ಅನೇಕ ಊರುಗಳಿಗೆ ಅವರು ಪ್ರವಾಸವನ್ನು ಕೈಗೊಂಡು ಬಹಳ ಸಂಭ್ರಮದಿಂದ, ಒಂದು ಉತ್ಸುಕತೆಯಿಂದ, ಒಂದು ಸಂಭ್ರಮದಿಂದ ಆ ಒಂದು ಊರಿನ ಒಂದು ಆಸ್ವಾದವನ್ನು, ಒಂದು ಊರಿನ ಪ್ರಕೃತಿಯ ಒಂದು ಸೌಂದರ್ಯವನ್ನು ಆರಾಧಿಸುತ್ತಾ, ಆಸ್ವಾದಿಸುತ್ತಾ ಹಾಗೂ ಇನ್ನೂ ಅನೇಕ ಬಂಡೀಪುರದಲ್ಲಿ ಸಿಗುವಂತಹ ವನ್ಯಮೃಗಗಳು, ಹುಲಿ, ಕರಡಿ, ಆನೆ, ನವಿಲು, ಜಿಂಕೆ, ಇನ್ನೂ ಅನೇಕ. ನೋಡಿ ಇಲ್ಲಿ ಕೊಂಬಿನ ಆನೆ ಯಾವ ರೀತಿ ನಿಂತಿದೆ ನೋಡಿ. ಇವರು ಪಿ ಕೆ ಕುಂಜುಟಿ ಅವರ ಸುಪುತ್ರಿ. ಕಾವಲು ಪಡೆಯ ಟೀಮ್ನೊಂದಿಗೆ ನಮ್ಮ ಸೋಮಣ್ಣವರು, ಆರ್ ಡಿ ಉಲ್ಲಾಸ್ ಹಾಗೂ ಸುಭಾಷ್ ಅಣ್ಣವರು ಕೂಡ ಇದ್ದರು. ಹಾಗಾಗಿ ಈ ಒಂದು ಸಂದರ್ಭದಲ್ಲಿ ಅಲ್ಲಿನ ಒಂದು ಪ್ರಕೃತಿಯ ಒಂದು ಸೌಂದರ್ಯ ಟೀ ಎಸ್ಟೇಟ್ನಲ್ಲಿ ನಮ್ಮ ಆರ್ ಡಿ ಉಲ್ಲಾಸ್ರವರು ಹಾಗೂ ಸೋಮಣ್ಣವರು, ಸುಭಾಷ್ ಅವರು ನೋಡಿ ಅವರು ಇವರು ಆರ್ ಡಿ ಉಲ್ಲಾಸ್, ಸುಭಾಷಣ್ಣ, ಸೋಮಣ್ಣ ಒಂದು ಕಾರಿನ ಒಂದು ಡ್ರೈವಿಂಗನ್ನು ಮಾಡ್ತಿರ್ತಕ್ಕಂಥ ಆರ್ ಡಿ ಉಲ್ಲಾಸ್ರವರು ಆ ಒಂದು ಎಲ್ಲ ಒಂದು ಪ್ರಕೃತಿಯ ಒಂದು ಸೌಂದರ್ಯವನ್ನು ಆರಾಧಿಸುತ್ತಾ, ಆಸ್ವಾದಿಸುತ್ತಾ ಅಲ್ಲಿನ ಒಂದು ವಯನಾಡ್ ಒಂದು ಟೀ ಎಸ್ಟೇಟಲ್ಲಿ ಅದ್ಭುತವಾದಂತಹ ಪ್ರಕೃತಿ ಸೌಂದರ್ಯದೊಂದಿಗೆ ಎಲ್ಲರೂ ಕೂಡ ಆ ಮಧ್ಯದಲ್ಲಿ ಐಸ್ ಕ್ರೀಮ್ ತಿನ್ನುವುದರ ಮುಖಾಂತರವಾಗಿ ಹಾಗೂ ಒಂದು ಪ್ರಕೃತಿಯ ಸೌಂದರ್ಯವನ್ನು ಆಸ್ವಾದಿಸುವಂತಹ ಒಂದು ಶುಭ ಸಂದರ್ಭದಲ್ಲಿ ನಾವು ಆ ಒಂದು ಊರಿಗೆ ಭೇಟಿ ಕೊಟ್ಟಾಗ ನಮಗೆ ಕಾಣ ಸಿಗುವಂತಹ ಹಲವಾರು ನೋಡಿ ಇಲ್ಲಿ ನವಿಲುಗರಿ, ನವಿಲುಗರಿ ಅಂದರೆ ನವಿಲು ಎಷ್ಟು ಸುಂದರವಾಗಿ ಸ್ವಚ್ಛಂದವಾಗಿ ಆ ಒಂದು ಸೌಂದರ್ಯದಲ್ಲಿ ಈಗ ಆಲ್ರೆಡಿ ಸೋಮ ಸೋಮಣ್ಣವರು ನೋಡಿ ಅಲ್ಲಿ ಒಂದು ನೀರಿನ ಜರಿ ಇರ್ತಿತ್ತು, ಅಲ್ಲಿ ಅಲ್ಲೇ ಇಳಿದು ನಾವು ಒಂದು ಸ್ಟೇ ಮಾಡಿ ಅಲ್ಲಿ ಒಂದು ಗಳಿಗೆ ಸ್ವಲ್ಪ ವಿಶ್ರಾಂತಿಯನ್ನು ಪಡೆದು ಅನಂತರ ಮುಂದಕ್ಕೆ ಹೋಗಿ ಆ ಒಂದು ಇವರು ಪಿ ಕೆ ಕುಂಜುಟಿ ಅವರ ಅಣ್ಣ ಅವರೊಂದು ಮದುವೆ ಶುಭ ಸಂದರ್ಭದಲ್ಲಿ ಇವರು ಆ ಒಂದು ಮದುವೆ ಸ ಸಂದರ್ಭದಲ್ಲಿ ಆರ್ ಡಿ ಸೋಮಣ್ಣ ಮತ್ತು ಆರ್ ಡಿ ಉಲ್ಲಾಸ್, ಸುಭಾಷಣ್ಣ ಮತ್ತು ಇನ್ನೂ ನಮ್ಮ ಕರ್ನಾಟಕ ಕಾವಲು ಪಡೆಯ ಟೀಮ್ ಅವರದೊಂದು ಗಾಡಿ ನಮ್ಮದೊಂದು ಗಾಡಿ ಮಾಡಿಕೊಂಡು ನಾವು ಆ ಒಂದು ಮದುವೆಯ ಶುಭ ಸಂದರ್ಭದಲ್ಲಿ ನಾವು ಭೇಟಿಯನ್ನು ಕೊಟ್ಟಾಗ ಅಲ್ಲಿನ ಒಂದು ಪ್ರಕೃತಿಯ ಸೌಂದರ್ಯ ನಮ್ಮ ಪ್ರವಾಸಿಗರನ್ನು ಕೈ ಬೀಸಿ ಕರೆಯುತ್ತಿದೆ. ಹಾಗಾಗಿ ಅಲ್ಲಿ ನೋಡಿ ಒಂದು ನೀರಿನ ಝರಿ ಯಾವ ರೀತಿ ಬಹಳ ಒಳ್ಳೆ ತಂಪನೆಯ ವಾತಾವರಣ, ತಂಪನೆಯ ಕೂಲ್ ಕೂಲ್ ವಾತಾವರಣ. ಅಲ್ಲಿ ಬಿಸಿಲ ಬೇಗೆಯಿಂದ ಧಗಧಗಿಸುತ್ತಿರ್ತಕ್ಕಂಥ ಒಂದು ಸಂದರ್ಭದಲ್ಲಿ ಆ ಒಂದು ಕೋಲ್ಡ್ ನೀರಂತ ಏನು ಕರಿತೀವಿ, ಒಂದು ತಂಪನೆಯ ಒಂದು ನೀರು. ಇಲ್ಲಿ ನೋಡಿ ಸೊ ಸುಭಾಷಣ್ಣವ್ರು ಬರ್ತಾ ಇದ್ದಾರೆ. ಇದು ತಮಿಳ್ನಾಡು, ತಮಿಳ್ನಾಡು ಮಧ್ಯದಲ್ಲಿ ನಾವು ಆ ಒಂದು ಹಾಗಾಗಿ ಆ ಒಂದು ಪ್ರವಾಸವನ್ನು ಮುಗಿಸ್ಕೊಂಡು ಮದುವೆಯನ್ನು ಮುಗಿಸ್ಕೊಂಡು ಬರುವಾಗ ಬಂಡೀಪುರ ಹತ್ರ ಒಂದು ಸುಂದರವಾದ ಒಂದು ಸಂಜೆ ಆಯಿತು. ಸಂಜೆ ಸೂರ್ಯನ ರಶ್ಮಿ ಇನ್ನೇನು ಸೂರ್ಯ ಸೂರ್ಯ ಅಸ್ತದಿಂದ ಸೂರ್ಯ ಅಸ್ತಂಗತ ಆಗುವ ತನಕ ನಾವು ಅಲ್ಲಿ ಒಂದು ಪ್ರವಾಸವನ್ನು ಕೈಗೊಂಡು ರಾತ್ರಿ ಸಂಜೆ ಟೈಮ್ ಆಯಿತು. ಹಾಗಾಗಿ ನಮ್ಮ ಊರಿಗೆ ಸಂಜೆ ಬಂಡೀಪುರ ಬರೋ ಹೊತ್ತಿಗೆ ಸಂಜೆ ಆರೂವರೆ ಆರು ಏಳು ಗಂಟೆ ಆಗಿತ್ತು. ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ, ಧನ್ಯವಾದಗಳು.